ಇವಾಗ ಬರ್ತಾ ಇದೆಯಾ ನೋಡಿ ಬ್ರೋ, ಇವಾಗ ಬರ್ತಾ ಇದೆಯಾ ನೋಡಿ. ಇವಾಗ ಯಾವ ಥರ ಬರ್ತಾ ಇದೆಯಾ ಕಮೆಂಟ್ ಹಾಕ್ರಿ, ಓಕೆನಾ? ಇವಾಗ ಲೈವ್ ಸ್ಟ್ರೀಮ್ ಯಾವ ಥರ ಬರ್ತಾ ಇದೆ ಅಂತ ಕಮೆಂಟ್ ಹಾಕ್ರಿ ಎಲ್ಲರೂ. ಅದು ಶಾರ್ಟಲ್ಲಿ ಬರ್ತಾಯಿತ್ತು, ಅದಕ್ಕೋಸ್ಕರ ಏನು ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಿದೆ, ಓಕೆನಾ? ಲೈವ್ ಸ್ಟ್ರೀಮ್ ಇವಾಗ ಯಾವ ಥರ ಬರ್ತಾಯಿದೆ ಕಮೆಂಟ್ ಹಾಕ್ರಿ. ಅದು ಶಾರ್ಟಲ್ಲಿ ಬರ್ತಾಯಿತ್ತು, ಅದಕ್ಕೋಸ್ಕರ ಏನು ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಿದೆ, ಓಕೆನಾ? ಲೈವ್ ಸ್ಟ್ರೀಮ್ ಇವಾಗ ಯಾವ ಥರ ಬರ್ತಾಯಿದೆ ಕಮೆಂಟ್ ಹಾಕ್ರಿ. ಲೈವ್ ಸ್ಟ್ರೀಮ್ ಯಾವ ಥರ ಬರ್ತಾ ಇದೆ ಅಂತ ಕೂಡ ಕಮೆಂಟ್ ಹಾಕ್ರಿ ಬ್ರೋ ಬೇಗ. ಅರೆ ಯಾರು ಬ್ರೋ ಇವರು, ಎಷ್ಟು ಜನ ಕಮೆಂಟ್ ಹಾಕ್ತಾರೆ? ಅಯ್ಯೋ ಅಯ್ಯೋ ಬಿಡ್ರಿ ಬಾರ ಒಂದು ನಿಮಿಷ ಬ್ರೋ. ಎಲ್ಲರೂ ಕಮೆಂಟ್ ಹಾಕ್ರಿ, ಯಾವ ಥರ ಲೈವ್ ಸ್ಟ್ರೀಮ್ ಬರ್ತಾಯಿದೆ ಅಂತ ಕಮೆಂಟ್ ಹಾಕ್ರಿ, ಓಕೆನಾ? ಬೇಗ ಬೇಗ ಯಾರ್ಯಾರು ಆಡ್ತೀರಾ ಕಮೆಂಟ್ ಹಾಕ್ರಿ. ಹಾಗೆ ಯಾರು ಇವರು, ಯಾರ್ಯಾರೋ ಕರಿತಾವ್ರೆ ಮಾರಾಯ ಇವರು. ಒಂದು ನಿಮಿಷ ಬಿಡ್ರಿ ಮಾರಾಯ, ನನ್ನ ಬೇಗ ಬೇಗ ಕಮೆಂಟ್ ಮಾಡಿರಿ. ಅಯ್ಯೋ ಯಾರು ಇವ ರಿಕ್ವೆಸ್ಟ್ ಅಂತ, ಯಾರ್ಯಾರು ಇವರು? ಗಿಲ್ಡ್ ವಾರಿಗೆ ನನ್ನ ಯಾಕೋ ಕರಿತಿದೀಯಾ? ಇವಾಗ ಕಮೆಂಟ್ ಹಾಕ್ರಿ ಬ್ರೋ, ಇವಾಗ ಕಮೆಂಟ್ ಹಾಕ್ರಿ, ಓಕೆನಾ? ಯಾವ ಥರ ಬರ್ತಾಯಿದೆ, ಶಾರ್ಟಲ್ಲಿ ಬರ್ತಾಯಿದೆಯಾ ಅಥವಾ ಲಾಂಗಲ್ಲಿ ಬರ್ತಾಯಿದೆಯಾ ಲೈವ್ ಸ್ಟ್ರೀಮು? ಕಮೆಂಟ್ ಹಾಕ್ರಿ, ಓಕೆ. ಅಯ್ಯೋ ಯಾರು ಬ್ರೋ ಇವರು, ಎಷ್ಟು ಕರಿತಾವ್ರೆ ಆವಾಗಲಿಂದ. I D change ಮಾಡ್ಕೊಂಬರೋಣ, ಓಕೆನಾ? Hello bro, hello hello. ಅಯ್ಯೋ ಇವ ಎಲ್ಲಿ ಹೋಗಿದ್ರಿ ಬೆಳಗ್ಗೆಯಿಂದ ಬ್ರೋ ನೀವು? ದಮ್ ಬ್ರೋ, ಟೀಮ್ ಕೋಡ್ ಕೊಡ್ತೀನಿ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಟೀಮ್ ಕೋಡ್ ಕೊಡ್ತೀನಿ. ಟೀಮ್ ಕೋಡ್ ಕೊಡ್ತೀನಿ ಬ್ರೋ, ಓಕೆ ಒಂದು ನಿಮಿಷ. ಇದು ಆ ಗಿಲ್ಡ್ ವಾರ್ಗೆ ಕರಿತಾವ್ರೆ ನಾನು ನೋಡಿ, ಗಿಲ್ಡ್ ವಾರ್ಗೆ ಕರಿತಾವ್ರೆ. ನಾನು ಅಲ್ಲ ಅಂತ ಇದ್ದೀನಿ ಅಂದರೂ ಕೂಡ ಕರಿತಾರೆ. ಏ I D ನನ್ನ ಫ್ರೆಂಡು ಏನು ಹೇಳ್ತೀರಾ ಬ್ರೋ? ಬ್ರೋ ಎಷ್ಟು ಕರಿತಾವ್ರೆ ನೋಡ್ರಿ, ಗಿಲ್ಡ್ ವಾರ್ಗೆ ಕರಿತಾವ್ರೆ. ಏನು ಮಾಡೋದು ಹೇಳಿ, ಗಿಲ್ಡ್ ವಾರ್ ಆಡೋದ? ಲೋನ್ ಉಲ್ಪ್ ಮಾಡ್ತಾವ್ರೆ ಏಕೆ ಬ್ರೋ ಇವರು? ಗಿಲ್ಡ್ ವಾರ್ ಬಿಟ್ಟವ್ರಾ? ಹೌದು ಬ್ರೋ, ನನ್ನ ಕರಿಯಕ್ಕೆ ಹೋಗ್ಬೇಡಿ, ಇವಾಗಲೇ ಹೇಳ್ತಾ ಇದ್ದೀನಿ. ಗಿಲ್ಡ್ ವಾರ್ ನೋಡೋಣ ಬ್ರೋ. ನನ್ನ ಗಿಲ್ಡ್ ವಾರ್ನ ಕರಿಯಕ್ಕೆ ಹೋಗ್ತಾ ಇದ್ದಾರೆ ಇವರು. ನಲ್ವತ್ತೈದು ಮೆಂಬರ್ಸ್ ಇದ್ದಾರೆ, ಏನು ಮಾಡೋದು ಹೇಳಿ ಇವಾಗ? ಟೀಮ್ ಕೋಡ್ ಕೊಡ್ತೀನಿ ಬನ್ನಿರಿ ಬ್ರೋ. ಯಾರು ಬ್ರೋ ಇವಾಗಲೇ ಟೀಮ್ ಕೋಡ್ ಹೇಳಿದ್ರಲ್ಲ, ಬನ್ನಿರಿ.
ಟೀಮ್ ಕೋಡ್ ಕೊಡ್ತಾ ಇದ್ದೀನಿ, ಬನ್ರಿ. ಯಾವ ಕಡೆ ಹೋದ್ರಿ? ಅಯ್ಯೋ ಇವರು. ಎಲ್ಲರೂ ಕೂಡ ಬೇಗ ಬೇಗ ಜಾಯ್ನ್ ಆಗ್ರಿ. ಬೇಗ ಬೇಗನೆ ಎಲ್ಲರೂ ಲೈವ್ ಸ್ಟ್ರೀಮ್ ಲೈಕ್ ಮಾಡ್ಕೊಡ್ರಿ, ಹಾಗೆ ಜಾಯ್ನ್ ಆಗ್ರಿ. ರೂಮ್ I D ಬಂದ್ಬಿಟ್ಟು one zero nine seven double four eight one three four ಅಂತ ಜಾಯ್ನ್ ಆಗ್ರಿ ಬೇಗ ಬೇಗ, ಓಕೆನಾ? ಎಲ್ಲರೂ ಕೂಡ ಲೈವ್ ಸ್ಟ್ರೀಮ್ ಲೈಕ್ ಮಾಡ್ಕೊಡ್ರಿ, ಹಾಗೆ ಕಮೆಂಟ್ ಮಾಡ್ಕೊಂಬನ್ರಿ, ಓಕೆ? ಬೇಗ ಬೇಗ ಎಲ್ಲರೂ ಜಾಯ್ನ್ ಆಗ್ರಿ. ಯಾರ್ಯಾರು ಲೈವ್ ಸ್ಟ್ರೀಮ್ ನೋಡ್ತಾ ಇದ್ರೆ ಎಲ್ಲರೂ ಬೇಗ ಬೇಗ ಬ್ರೋ ಲೈಕ್ ಮಾಡ್ಕೊಡ್ರಿ ಹಾಗೆ ಲೈವ್ ಸ್ಟ್ರೀಮ್ಗೆ. Chandru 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 welcome to the stream bro. Chandru ಅವರೇ, ಓ ಎಷ್ಟು ಜನ ಬಂದ್ರಿ ಬ್ರೋ ಒಮ್ಮೆ? ಅಯ್ಯೋ, hi bro, hi, welcome to the stream bro. Chandru ಅವರೇ, welcome to the stream. Mister hacker ಯಾರ್ಯಾರು ಬರ್ತಾರ? ಬೇಗ ಬೇಗ ಎಲ್ಲರೂ ಲೈವ್ ಸ್ಟ್ರೀಮ್ ಲೈಕ್ ಮಾಡ್ಕೊಡ್ರಿ ಬೇಗ ಬೇಗ.
ಅಯ್ಯೋ, ಎಷ್ಟು ಜನ ಮಾರಾಯ ನೀವು. ಎಲ್ಲರೂ ಜಾಯ್ನ್ ಆದ್ರಾ? ಕಾಮೆಂಟ್ ಹಾಕ್ರಿ ಎಲ್ಲರೂ ಜಾಯ್ನ್ ಆಗಿದ್ರಂತ. ಎಲ್ಲರೂ ಜಾಯ್ನ್ ಆಗಿದ್ರಂತ ಅನ್ಕೊಂತೀನಿ. ಇವಾಗ ಮಾತಾಡ್ರಿ ಬ್ರೋ, ಬೇಗ ಬೇಗ ಲೈವ್ ಸ್ಟ್ರೀಮ್ಗೆ ಲೈಕ್ ಮಾಡ್ಕೊಡಿ ಹಾಗೆ. ಅಯ್ಯೋ, ಯಾವ ಥರ ಹೊಡೆದ ಬ್ರೋ ಅವನು. ಹಾಗೆ ಲೈವ್ ಸ್ಟ್ರೀಮ್ ಲೈಕ್ ಮಾಡಿರಿ, ಬೇಗ ಬೇಗ ಕಮೆಂಟ್ ಮಾಡಿರಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಓಕೆನಾ? ಓಪಿ ಹೊಡಿತಾವ್ರೆ.
I may not be a game master, <laughs> but I am a master of games.
ಎಲ್ಲರೂ ಬೇಗ ಬೇಗ ಲೈವ್ ಸ್ಟ್ರೀಮ್ ಲೈಕ್ ಮಾಡಿರಿ ಬ್ರೋ, ಹಾಗೆ ಕಮೆಂಟ್ ಮಾಡಿರಿ, ಕಮೆಂಟ್ ಕೂಡ ಮಾಡ್ಕೊಂಬನ್ರಿ ಬೇಗ. ಯಾವೆಲ್ಲ ಯಾವೆಲ್ಲ ಬರ್ತಾವ್ರೆ ಕಣ, ಯಾವ ಕಡೆ ಯಾವ ಕಡೆಯಿಂದ ಬರ್ತಿದ್ದೀರಣ್ಣ? ಅಯ್ಯೋ, ಎಲ್ಲರೂ ಯಾವ ಕಡೆ ಬರ್ತಾರೋ.
ಎಲ್ಲರೂ ಲೈವ್ ಸ್ಟ್ರೀಮ್ ಲೈಕ್ ಮಾಡಿರಿ ಬ್ರೋ, ಬೇಗ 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 ಲೈಕ್ ಮಾಡ್ಕೊಡ್ರಿ. ಹಾಗೆ ಒಪ್ಪಿ ಒನ್ ವಿ ತ್ರೀಯಲ್ಲಿದೆ ಸಿಚುವೇಶನು. ಅಯ್ಯೋ ದೇವ್ರೆ, ಅಯ್ಯೋ ಹಾಕ್ತಾನೆ ಯಾವ ನಾಯವನ. ಇವಾಗ ಐತಿ ಅವನಿಗೆ ಮಾರಿ ಹಬ್ಬ. ಇವಾಗ ಐತಿ ನೋಡಿ ಬ್ರೋ ಅವನಿಗೆ ಮಾರಿ ಹಬ್ಬ. ಪಾಸ್ವರ್ಡ್ ಬ್ರೋ ಅಂತ ಇದ್ರು ಯಾರೋ.
ಏನು ಹೊಡಿತಾರೋ ಇವರು.
Double takedown.
ಹ್ಞೂ ಹ್ಞೂ.
I can take you all by myself. I need nobody. Let's go again.
ಬೇಗ ಬೇಗ ಬ್ರೋ, ಲೈವ್ ಸ್ಟ್ರೀಮ್ ಲೈಕ್ ಮಾಡಿರಿ. ಹಾಗೆ ಯಾರೇನೂ ಲೈಕ್ ಹಾಕಿಲ್ಲ, ಲೈಕ್ ಹಾಕ್ರಿ. ಕಮೆಂಟ್ ಕೂಡ ಮಾಡ್ಕೊಂಬನ್ರಿ ಬೇಗ, ಓಕೆನಾ? ಎಲ್ಲರೂ ನೆಕ್ಸ್ಟ್ ಕಸ್ಟಮ್ಗೆ ರೆಡಿ ಆಗಿರಿ, ಓಕೆನಾ? ಬೇಗ ಬೇಗ ಲೈವ್ ಸ್ಟ್ರೀಮ್ ಲೈಕ್ ಮಾಡಿರಿ. ಎಲ್ಲರೂ ಬೇಗ ಬೇಗ ಕಮೆಂಟ್ ಹಾಕ್ರಿ.